ಕಣ್ಮಣ ಸೆಳೀತಾ ಇದೆ ಕೊಪ್ಪಳದ ಅಂಜನಾದ್ರಿ ದೇವಸ್ಥಾನ. ಅಂದರೆ ಹನುಮ ಜಯಂತಿ ಇರುವಂಥ ಹಿನ್ನೆಲೆಯಲ್ಲಿ ಭರ್ಜರಿ ಆಗಿರುವಂಥ ಅಲಂಕಾರವನ್ನು ಮಾಡಲಾಗಿದೆ. ಅದನ್ನು ಡ್ರೋನ್ ಕ್ಯಾಮರಾದ ಮುಖಾಂತರ ಸೆರೆ ಹಿಡಿಯಲಾಗಿದೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಕೊಪ್ಪಳ ಜಿಲ್ಲೆ ಅಂಜನಾದ್ರಿಯ ದೃಶ್ಯ ಇದೆಯಲ್ಲ, ಅದು ಡ್ರೋನ್ ಕ್ಯಾಮರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಹನುಮ ಮಾಲಾಧಾರಿಗಳ ಮಾಲೆ ವಿಸರ್ಜನೆಯ ಸಂದರ್ಭದಲ್ಲಿ ಸೆರೆ ಹಿಡಿದಿರುವಂಥ ದೃಶ್ಯ ಇದು. ಲಕ್ಷಾಂತರ ಭಕ್ತರು ಮಾಲೆಯನ್ನು ವಿಸರ್ಜನೆ ವೇಳೆ ಈ ಒಂದು ದೃಶ್ಯ ಕಂಡು ಬಂದಿದೆ. ಸೊ ಬೆಟ್ಟದ ಮೇಲಿಂದ ಸೆರೆ ಹಿಡಿದಿರುವಂಥ ದೃಶ್ಯ. ಸೊ ನೋಡಿರುವಂಥ ಭಕ್ತರು ಫಿದಾ ಆಗಿದ್ದಾರೆ. ಹನುಮ ಜನ್ಮಸ್ಥಳ ಅಂತಲೇ ಪ್ರಸಿದ್ಧಿ ಪಡೆದಿರುವಂಥ ಅಂಜನಾದ್ರಿ ಬೆಟ್ಟ ಅದು. ಸೊ ಡ್ರೋನ್ ಕಣ್ಣಲ್ಲಿ ಈಗ ಬೆಟ್ಟದ ಅದ್ಭುತ ದೃಶ್ಯ ಸೆರೆ ಸಿಕ್ಕಿದೆ. ಸೊ ಕಣ್ಮನ ಸೆಳೀತಾ ಇದೆ ಅಂಜನಾದ್ರಿಯ ದೀಪಾಲಂಕಾರದ ವಿಡಿಯೋ. ಸೊ ಕೊಪ್ಪಳ ಜಿಲ್ಲೆ ಅಂಜನಾದ್ರಿಯ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ರಿ. ಕೊಪ್ಪಳದಲ್ಲಿ ಇದು. ಸೊ ಲಕ್ಷಾಂತರ ಭಕ್ತರು ಕೂಡ ಇದ್ದಾರೆ. ಇದನ್ನು ನೋಡಿದಿರುವಂಥ ಭಕ್ತರು ಫಿದಾ ಆಗಿದ್ದಾರೆ. ಡ್ರೋನ್ ಕ್ಯಾಮ್ರಾದ ಮುಖಾಂತರ ಸೆರೆ ಹಿಡಿಯಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.